ಸೊ ಫ್ರೆಂಡ್ಸ್, ನಾನು ಈ ಶಿರಾಡಿ ಘಾಟಿಯಲ್ಲಿ ನಾನು ಬಸ್ಸಲ್ಲಿ ಬರಬೇಕಾದ್ರೆ, ಅಂದರೆ ನಾನು ಓದಿದ್ದು ಮೂಡುಬಿದ್ರೆಯಲ್ಲಿ, ಅಲ್ಲಿಂದ ನಾನು ನಮ್ಮ ಊರಿಗೆ ಬರಬೇಕಾದ್ರೆ ನಾನು ಮೇ ಬಿ ಅವಾಗ 10th ಅಂದ್ಕೋತೀನಿ, 10ನೇ ಕ್ಲಾಸಲ್ಲಿ ಇರುವಾಗ ಈ ರೋಡು ಅವಾಗ, ಅಂದರೆ ನಾನು 10ನೇ ಕ್ಲಾಸಲ್ಲಿ ಇರಬೇಕಾದ್ರೆ ಈ ರೋಡು ಈ ಥರ ಸಿಮೆಂಟ್ ರೋಡೆಲ್ಲ ಇರಲಿಲ್ಲ. ಅವಾಗ ಡಾಮರ್ ರೋಡ್ ಇದ್ದಿದ್ದು, ಮತ್ತೆ ರೋಡು ಹಾಗೆ ಇತ್ತು. ಪ್ರತಿ ಮಳೆಗಾಲಕ್ಕೂ ರೋಡು ಕಿತ್ಕೊ ಹೋಗೋದು. ಅದನ್ನು ನೋಡಿ ನೋಡಿ ನೆಕ್ಸ್ಟ್ ಸಿಮೆಂಟ್ ರೋಡ್ ಮಾಡಿದ್ದು. ಸೊ ಅವಾಗ ಬಸ್ಸಲ್ಲಿ ಬರಬೇಕಾದ್ರೆ ಒಂದು ಸ್ಟೋರಿ ಬರೆದಿದ್ದೆ. ಸ್ಟೋರಿ ಅಂತ ಹೇಳಿದ್ರೆ ಈ ರೋಡ್ ಬಗ್ಗೆ. ರೋಡ್ ಬಗ್ಗೆ ಅಂದ್ರೆ ನಮಗೆ ನೋಡೋರಿಗೆ ಈ ರೋಡ್ ಯಾವ ರೀತಿ ಕಾಣ್ತಿದೆ, ಹೆಂಗಿತ್ತು, ನೇಚರ್ ಹೇಗಿತ್ತು ಅನ್ನೋದನ್ನ ನಾನು ಒಂದು ಅದೇ ಬಸ್ಸಲ್ಲಿ ಬರ್ಬೇಕಾದ್ರೆ ಬರ್ದಿದ್ದೆ. ಅದು ಈಗಲೂ ಕೂಡ ಇದೆ ನನಗೆ, ಅದೇ ಬುಕ್ಕು ಇವಾಗ್ಲೂ ಕೂಡ ಇದೆ. ಅದನ್ನು ಓದಿದಾಗ ನೆನಪಾಗುತ್ತೆ ಕೆಲವು ರೋಡ್ ಹೆಂಗಿತ್ತು ಅಂತ ಹೇಳಿದ್ದೆ. ನಾನು ಬರ್ದಿರೋದು, ನಾನೇ ಬರ್ದಿರೋದನ್ನ ನಾನು ಓದ್ಬೇಕಾದ್ರೆ ರೋಡ್ ಹೇಗಿತ್ತು ಅನ್ನೋದನ್ನ ಇವಾಗ್ಲೂ ಕೂಡ ನೆನಪಾಗುತ್ತೆ. ತುಂಬಾ ದೊಡ್ಡ ಪ್ರಾಜೆಕ್ಟ್ ಆಗ್ತಾನೇ ಇದೆ ಕೆಲಸ. ಇನ್ನು ಮೇ ಬಿ ಇನ್ನೊಂದು ವರ್ಷದಲ್ಲಿ ಮುಗಿಸ್ತಾರೆ ಅನ್ಕೋತೀನಿ ನಾನು. ಆಲ್ಮೋಸ್ಟ್ ಮುಗ್ದು ಹೋಗುತ್ತೆ. ನೋಡಿ, ಆ ಕಡೆ ಬ್ರಿಡ್ಜ್ ಇತ್ತು, ಇದು ಬ್ರಿಡ್ಜ್ ಮಾಡಿದ್ದು ಹೊಸದಾಗಿ. ಆ ಕಡೆ ಮಾಮೂಲಿ ಡಾಮರ್ ರೋಡಲ್ಲಿ ಯಾವ್ದು ಬ್ರಿಡ್ಜ್ ಇತ್ತು ಅದನ್ನೇ ಅದ್ರ ಮೇಲೇ ಸಿಮೆಂಟ್ ಇದು ಕಾಂಕ್ರೀಟ್ ಹಾಕಿ ಅದನ್ನೇ ಸೆಟ್ ಮಾಡಿದ್ರು ರೋಡು. ನೋಡಿ, ಪೇಂಟಿಂಗ್ ಎಲ್ಲ ಆಗ್ತಿದೆ. ಅಂದ್ರೆ ಲೆಕ್ಕದ ಇನ್ನು ಸದ್ಯದಲ್ಲಿ ರೋಡ್ ಓಪನಿಂಗ್ ಮಾಡ್ತಾರೆ ಅಂತ ಹೇಳಿ. ಸದ್ಯಕ್ಕೆ ಅಂದ್ರೆ ಸದ್ಯಕ್ಕಂತೂ ಇಲ್ಲ, ಲೇಟ್ ಆಗುತ್ತೆ. ಅಲ್ಲಿ ಮುಂದೆ ಹೋಗ್ಬೇಕಾದ್ರೆ ರೋಡ್ ಸ್ವಲ್ಪ ಬಾಕಿ ಇರೋದು ನಿಮಗೆಲ್ಲ ಕಾಣುತ್ತೆ, ಗೊತ್ತಾಗುತ್ತೆ ನೋಡಿ. ನೆಕ್ಸ್ಟ್ ಮಳೆಗಾಲದಲ್ಲಿ ಭಾರಿ ಹಿಂಸೆ ಆಗ್ತಿತ್ತು. ಸಖತ್ತು ಮಳೆ ಇರೋದ್ರಿಂದ ಇಲ್ಲಿ ಮಳೆಗಾಲದಲ್ಲೆಲ್ಲ ರೋಡ್ ಮಾಡ್ಲಿಕ್ಕೆ ಸಖತ್ ಹಿಂಸೆ ಆಗೋದು, ಮಾಡಕ್ಕೆ ಆಗ್ತಿರ್ಲಿಲ್ಲ. ಹಾಗೆ ಡೇಂಜರ್ ಕೂಡ ಮಳೆಗಾಲದಲ್ಲಿ. ಇನ್ನು ಮಲೆನಾಡಲ್ಲಿ ನೀವು ಮಳೆ ಬರೋದನ್ನು ನೀವು ನೋಡಿರ್ತೀರಿ. ಸಖತ್ ಮಳೆ ಇರೋದ್ರಿಂದ ಅವಾಗವಾಗ ಶಿರಾಡಿ ಘಾಟ್ ಬಂದು ಗೊತ್ತಲ್ವಾ, ಅವಾಗವಾಗ ಶಿರಾಡಿ ಘಾಟ್ ಬಂದು ಅಂತ ಹೇಳಿ ನ್ಯೂಸ್ ಬರೋದು, ಅಂದ್ರೆ ಮಣ್ಣು ಜರಿಯೋದು. ಪ್ಲೇಸ್ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿಂದ ಸ್ವಲ್ಪ ರೋಡು ರೆಡಿ ಮಾಡೋಕ್ಕಿದೆ. ಇಲ್ಲಿಂದ ಕೆಲಸ ಆಗಿಲ್ಲ. ಅದು ಮೇಲ್ಗಡೆ ರೋಡು ಸಿಮೆಂಟ್ ರೋಡು ಆಗಿದೆ ಅನ್ಕೋತೀನಿ. ಅದು ಸ್ವಲ್ಪ ಬಾಕಿ ಇದೆ. ಆಲ್ರೆಡಿ ಕೆಮ್ಮಿರೋದ್ರಿಂದ ಈ ಡಸ್ಟಿಗೆ ಇನ್ನಷ್ಟು ಜಾಸ್ತಿ. ಉಫ್, ಈ ಲಾರಿ ಹಿಂದೆನೆ ಸಿಕ್ಕಾಕೊಳ್ಬೇಕಾ ನಾನು?
ಓವರ್ಟೇಕ್ ಮಾಡುವ ಅಂತ ಹೇಳಿದ್ರೆ ಫ್ರಂಟಲ್ಲಿ ತುಂಬ ಗಾಡಿ ಇದೆ ನೋಡಿ. ನಿಮ್ಮ ರೈಟ್ ಸೈಡ್ಗೆ ಇವಾಗ ಏನ್ ಕಾಣ್ತಿದೆ ಇದೆ ನೋಡಿ, ಗುಡ್ಡ ಜರ್ದಿರೋದು. ಈ ಮಳೆಗಾಲದಲ್ಲಿ ಗುಡ್ಡ ಜರಿತಿರೋದು ನೋಡಿ. ಇಲ್ಲಿ ಬಾಕಿ ಇದೆ ರೋಡು, ಇಲ್ಲಿ ಬಾಕಿ ಇದೆ. ಇಲ್ಲಿ ಮೇಲ್ಗಡೆ ರೋಡ್ ಆಗಿದೆ. ಇಲ್ಲಿ ಮೇಲ್ಗಡೆ ಗುಡ್ಡೆ. ಈ ಮಳೆಗೆ ಅಷ್ಟು ಜೋರ್ ಮಳೆ ಬರುವಾಗ ಈ ಗುಡ್ಡೆ ಎಲ್ಲ ನಿಲ್ತದ. ಇಲ್ಲಿ ನೋಡಿ, ಗುಡ್ಡೆಯಿಂದ ಬಂದಿದ್ದ ಮಣ್ಣೆಲ್ಲ ಇಲ್ಲೇ ಇದೆ ಎಲ್ಲದು. ಮೇಲ್ಗಡೆಯಿಂದ ಗುಡ್ಡೆ ಜರಿತೆ ಎಲ್ಲ ಕೆಳಗಡೆ ಬಿದ್ದಿರೋದು. ಇದೆಲ್ಲ ಪರ್ಮನೆಂಟ್ ಅಲ್ಲ, ಇದೆಲ್ಲ ಬಿದ್ದೋಗ್ತದೆ. ಎಷ್ಟು ಮಾಡಿದ್ರು ಅಷ್ಟೇ. ಇನ್ನು ನೆಕ್ಸ್ಟ್ ಇರೋದು ಇಲ್ಲಿ ಪ್ರತಿ ಮಳೆಗಾಲಕ್ಕೂ JCB ಎಲ್ಲದೂ ಸೇಫ್ಟಿಗೆ ಇಲ್ಲಿ ನಿಂತಿರ್ಲೇಬೇಕು ಅನ್ಸ್ತದೆ. ಇಲ್ಲಿ ಇಷ್ಟಾದ ರೋಡು ಮತ್ತೆ ಎಲ್ಲ ಕಡೆ ಕ್ಲಿಯರ್ ಅನ್ಕೋತೀನಿ. ಮತ್ತೆಲ್ಲ ಕಡೆ ಕ್ಲಿಯರ್ ಆಗಿದೆ ರೋಡು. ಇದಿಷ್ಟು ಬಾಕಿ ಇದೆ ರೋಡು, ಇದೊಂದು 10% ಅನ್ಕೋತೀನಿ. ನೋಡಿ, ಇದೆಲ್ಲ ಮುಂದಿನ ಮಳೆಗಾಲಕ್ಕೆ ಇದೆಲ್ಲ ರೋಡ್, ಇದು ಈ ಗುಡ್ಡೆ ಎಲ್ಲ ಇರುವುದೇ ಇಲ್ಲ, ಮತ್ತೆ ಜಾರ್ತದೆ. ಈ ಹೆವಿ ವೆಯ್ಟ್ ಗಾಡಿಗಳು ಬರ್ಬೇಕು, ವೈಬ್ರೇಷನ್ಗೆ ಅರ್ಧ ಜರಿತದೆ ಮಣ್ಣು. ಈ ಲಾರಿ ಎಲ್ಲ ಹೋಗ್ಲಿಕ್ಕೆ ಇದೊಂದೇ ರೂಟು. ಆಚೆ ಬಿಸ್ಲೆ ಘಾಟಿಯಿಂದ ಅಲ್ಲಿ ಲಾರಿ ಹೋಗ್ಲಿಕ್ಕೆ ಆಗುದಿಲ್ಲ, ದೊಡ್ಡ ದೊಡ್ಡ ಗಾಡಿ ಹೋಗ್ಲಿಕ್ಕೆ ಆಗುದಿಲ್ಲ. ಅದಾದ್ಮೇಲೆ ಚಾರ್ಮಾಡಿ ಘಾಟಿಲಿ ಕೂಡ ಹಾಗೆ ಲಾಂಗ್ ಲಾಂಗ್ ಗಾಡಿಗಳು ಆ ರೂಟಲ್ಲೂ ಹೋಗ್ಲಿಕ್ಕೆ ಆಗುದಿಲ್ಲ. ಶಿರಾಡಿ ಘಾಟಿನೇ ಮೇಯ್ನ್, ಬೆಂಗಳೂರು ಟು ಮಂಗಳೂರು. ಸೊ ಹಾಗಾಗಿ ಎಲ್ಲ ಟ್ರಾನ್ಸ್ಪೋರ್ಟ್ ಲಾರಿಗಳು, ಬಸ್ಸುಗಳೆಲ್ಲ ಜಾಸ್ತಿ ಇದೇ ರೂಟಲ್ಲಿ ಹೋಗೋದ್ರಿಂದ ಹೆವಿ ವೈಬ್ರೇಷನ್ಗೆ ಅರ್ಧ ಮಣ್ಣು ಜರಿತದೆ. ಇನ್ನು ಮಳೆಗಾಲಕ್ಕೆ ಅಂತ ಕೇಳುವುದೇ ಬೇಡ. ಇದೊಂದು ನೋಡಿ, ಅಲ್ಲಿ ಮೇಲ್ಗಡೆ ಮನೆ ಇದೆ, ಮಣ್ಣು ಜರಿತಾನೆ ಇದೆ ನೋಡಿ. ಇದು ಮೊನ್ನೆ ಜರ್ದಿದ್ದು, ರೀಸೆಂಟ್ ಆಗಿ ಜರ್ದಿದ್ದು. ಮೇಲ್ಗಡೆ ಮನೆ ಇದೆ, ವಿಡಿಯೋದಲ್ಲಿ ಕಾಣಿಸ್ತೋ ಇಲ್ಲೋ ಗೊತ್ತಿಲ್ಲ ನಿಮಗೆ. ನೋಡಿ, ಇದೆಲ್ಲ ಪೂರ್ತಿ ಜರ್ದಿರೋದು ಇದು. ಆಚೆ ಮೇಲ್ಗಡೆ ಒಂದು ಚರ್ಚ್ ಇದೆ ಅನ್ಕೋತೀನಿ. ನೋಡಿ, ಅಲ್ಲಿ ಮೇಲ್ಗಡೆ ಒಂದು ಚರ್ಚ್ ಇದೆ, ಈಗ ಅಷ್ಟು ಕಾಣೋದಿಲ್ಲ. ಹೀಗೆ ಈ ತರ ಮಳೆ ಬರೋದ್ರಿಂದ ಎಲ್ಲ ಮಣ್ಣು ಜರಿತಾನೆ ಇರುತ್ತೆ. ಸೊ ಮಳೆಗಾಲದಲ್ಲಿ ಸೇಫ್ಟಿ ಅಲ್ಲ ರೋಡು, ಯಾವಾಗ ಜರಿತದೆ ಏನು ಅಂತೇಳಿ ಅದನ್ನ ಡಿಸೈಡ್ ಮಾಡ್ಲಿಕ್ಕೆ ಆಗುದಿಲ್ಲ ಅಷ್ಟು. ಇನ್ನೇನು ಮಾರ್ನಳ್ಳಿ ಬಂದ್ವಿ.
ಮತ್ತೊಂದು ಎಂತ ಅಂತ ಹೇಳಿದ್ರೆ, ನನಗೆ ಮೈನ್ ಈ ಸುತ್ತಾಡೋದ್ರಲ್ಲಿ ತುಂಬ ಇಂಟ್ರೆಸ್ಟ್ ಇದ್ದಿದ್ರಿಂದ ನಾನು ಈ ವ್ಲಾಗ್ ಮಾಡ್ಕೊಳ್ಬೇಕಂತ ಹೇಳಿ ನಂದೊಂದು ಕನಸು ಹುಟ್ಟಿದ್ದು. ಸೊ ನನ್ನ ವೀಡಿಯೋಗೆ ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನಗಿನ್ನು ಮುಂದೆ ಮತ್ತೆ ಬೇರೆ ಬೇರೆ ವೀಡಿಯೋ ಮಾಡಲಿಕ್ಕೆ ನನಗೂ ಕೂಡ ಇಂಟ್ರೆಸ್ಟ್ ಬರ್ತದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗ ಮಾರ್ನಳ್ಳಿ ಬಂದ್ವಿ ಆಲ್ರೆಡಿ. ಮಾರ್ನಳ್ಳಿಯಿಂದ ಲೆಫ್ಟ್, ಸಾರಿ ರೈಟ್, ಕಾಡ್ಮನೆಗೆ ಹೋಗೋ ರೂಟಲ್ಲಿ ಹೋಗಬೇಕು. ಸೊ ಫೈನಲಿ ಫ್ರೆಂಡ್ಸ್, ನಾವು ಮಾರ್ನಳ್ಳಿ ಬಂದಾಯಿತು. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
I'ma slow down. Don't wanna hear it talking shit, fuck the drama. You keep it coming, I'ma send you to your mama. Pistol whip, quick clip, get the guns out. Dropping bodies in the place till the sun's out. Can't fuck with me, so don't even try. 'Cause when the bullets fly, I'm the last one to die. Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it coming, I'ma send you to your mama. Pistol whip, quick clip, get the guns out. Dropping bodies in the place till the sun's out. Can't fuck with me, so don't even try. 'Cause when the bullets fly, I'm the last one to die.